ಆರಂಭದ ದಿನಗಳಲ್ಲಿ SHG, self help group, ಸ್ವಸಹಾಯ ಮಹಿಳಾ ಸಂಘ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಮಹಿಳೆಯರ ಪಾಲಿನ ಆಶಾಕಿರಣ. ಬಡ ಮಹಿಳೆಯರು ಅಂದ್ರೆ ಕೂಲಿ ಕಾರ್ಮಿಕರು, ರೈತ ವರ್ಗದ ಮಹಿಳೆಯರು, ಇವರೆಲ್ಲರೂ ಸೇರ್ಕೊಂಡು ತಮ್ಮ ಊರಿನಲ್ಲಿ, ಇದು ಒಂದು ದೇಶಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ, ರಾಜ್ಯದ ವಿಚಾರ ಅಲ್ಲ, ಜಿಲ್ಲೆಯ ವಿಚಾರ ಅಲ್ಲ, ಅಥವಾ ಅಂತಾರಾಷ್ಟ್ರೀಯ ವಿಚಾರ ಅಲ್ಲ, ಅವರ ಕುಗ್ರಾಮದ ಅವರ ಕುಟುಂಬದ ವಿಚಾರ. ಈ 10 ಜನ 15 ಜನ ಹೆಣ್ಣುಮಕ್ಕಳು ಮಹಿಳೆಯರು ಸೇರ್ಕೊಂಡು, ಎಲ್ಲ ದರಿದ್ರ ಅವಸ್ಥೆಯಲ್ಲಿರುವಂತಹ ಹೆಣ್ಣು ಮಕ್ಕಳೇನೆ, ಕೂಲಿ ಕಾರ್ಮಿಕರು ನಾನು ಹೇಳ್ತಾ ಇದ್ದೇನೆ, ಅವರ ಕೂಲಿಯಲ್ಲಿ ಒಂದಿಷ್ಟು ಹಣವನ್ನ ಅವರು ಅವರಿಗಾಗಿ ತಮಗಾಗಿ ತಾವು ಕೂಡಿಡುವಂತಹ ಒಂದು ಸಂಸ್ಕಾರ ಈ ಸ್ವಸಹಾಯ ಸಂಘ ಅಂತ ಹೇಳುವಂತ ಪರಿಕಲ್ಪನೆ, ಕಾನ್ಸೆಪ್ಟ್ ಇದೆಯಲ್ಲ, ಅದು ಹುಟ್ಟಾಗ್ತದೆ. ಇದು ನಾನು ಬಹಳ ಹತ್ತಿರದಿಂದ ನೋಡಿದಂತ ಅತ್ಯದ್ಭುತವಾಗಿ ಕೆಲಸ ಮಾಡ್ತಿದ್ದಂತಹ ಒಂದು ಮಾಡೆಲ್ನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಪಕ್ಕದ ಹುಣಸೂರಿನಲ್ಲಿ ಕಷ್ಟ ಬಿದ್ದು ಹೀಗೆ ಒಂದು SHGಗಳನ್ನ ಮಾಡಿದಂತ ಸಂಸ್ಥೆ ಇದೆ. ಪರಿವರ್ತನಾ ಅಂತ ಹೇಳುವಂತ ಸಂಸ್ಥೆಯನ್ನ ನಾನು ನೆನ್ಪು ಮಾಡ್ಕೋಬಹುದು, ODP ಅಂತ ಹೇಳುವಂತ ಸಂಸ್ಥೆಯನ್ನ ನಾನು ನೆನ್ಪು ಮಾಡ್ಕೋಬಹುದು, PMSR ಅಂತ ಹೇಳುವಂತ ಸಂಸ್ಥೆಯನ್ನ ನಾನು ನೆನ್ಪು ಮಾಡ್ಕೋಬಹುದು, ಅಥವಾ ಪ್ರಗತಿ ಅಂತ ಹೇಳುವಂತ ಸಂಸ್ಥೆಯನ್ನ ನೋಡಿದ್ದೀನಿ, ಪ್ರತಿಭೆ ಅಂತ ಹೇಳುವಂತ ಸಂಸ್ಥೆಯನ್ನು ನೋಡಿದ್ದೇನೆ. ಇಲ್ಲಿ ಎಲ್ಲವೂ ಕೂಡ ಎಲ್ಲ ಕಡೆ ನಾನು ಪ್ರೇರಕನಾಗಿ, ಟ್ರೈನರ್ ಆಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಎಲ್ಲ ನಾನು ಹೋಗಿ ಅವರನ್ನು ಕಂಡಿರುವಂಥದ್ದು, ದೂರದಿಂದ ಕೇಳಿರುವಂಥದ್ದಲ್ಲ. ಹಾಗಾಗಿ ಅಲ್ಲಿಯ ಒಂದು ಬದಲಾವಣೆಗಳನ್ನು ನೋಡಿದ್ದೆ. ಪಕ್ಕದ ಹಳ್ಳಿಯಲ್ಲಿ ಅಂದ್ರೆ ಹುಣಸೂರಿಗೆ ಸೇರಿದಂತ ಒಬ್ಬ ಹೆಣ್ಣು ಮಗಳು ಕುರಿಗಾಹಿಯಾಗಿ ಒಂದು ಕುರಿಯನ್ನು, ಎರಡು ಕುರಿಯನ್ನ ಈ SHG ಇಂದ ಪಡೆದು ಆ ಎರಡನ್ನ ನಾಲ್ಕು ಮಾಡಿ, ನಾಲ್ಕರಿಂದ 40 400 ಮಾಡಿ ಅದರಿಂದ ಲಕ್ಷ ಲಕ್ಷವನ್ನ ಗಳಿಸಿದಂತಹ ಒಬ್ಬ ಮಹಿಳೆ ಇದ್ದಾಳೆ, ಇವತ್ತಿಗೂ ಕೂಡ ಇದ್ದಾಳೆ. ಸರ್, ಇದು ತುಂಬಾ ದೊಡ್ಡ ಹಣಕಾಸಿರುವಂತಹ ಒಂದು ಕಾರ್ಯ, ಒಂದು ಗುಂಪಲ್ಲ. ತಮ್ಮ ಶ್ರಮದ ಹಣದಲ್ಲಿ ಪ್ರತಿ ವಾರ, ಪ್ರತಿ ದಿನಕ್ಕೆ 1 ರೂಪಾಯಿ ಅಂತ ಹೇಳುವಂತ ರೀತಿಯಲ್ಲಿ ವಾರಕ್ಕೆ 10 ರೂಪಾಯಿನ ಹಾಕುವಂಥದ್ದು, ಹಾಕಿ ಎಲ್ಲರೂ ಸೇರಿ ಹಣವನ್ನ ಕೂಡಿಡುವಂಥದ್ದು. ಯಾರಾದರೂ ಅದಕ್ಕೆ ಸುಮ್ಮನೆ ಕೊಡಬಾರ್ದು ಅಂತೇಳಿ ಅದಕ್ಕೆ ಒಂದು 0.5% ಅಷ್ಟು ಅವರೇ ನಿಗದಿ ಮಾಡ್ಕೊಳ್ಳೋದು. ಇದು ಯಾರೂ ನಿಗದಿ ಮಾಡುವಂಥದ್ದಲ್ಲ. ಹಣಕ್ಕೆ ಸಣ್ಣ ಮಟ್ಟದ ರಿಟರ್ನ್ಸ್ ಇರಬೇಕು ಅಂತ ಹೇಳೋ ಕಾನ್ಸೆಪ್ಟ್ ಇದೆಯಲ್ಲ, ಇಲ್ಲಾಂದ್ರೆ ಅದು ಹಣ ಆಗಿರಲ್ಲ. ಹಾಗಾಗಿ ಅದಕ್ಕೆ ಒಂದು 0.5 ಅಷ್ಟು ನಿಗದಿ ಮಾಡೋ ಅವರೇ ನಿಗದಿ ಮಾಡ್ಕೊಳ್ತಾ ಇದ್ರು. ಅದು ಕೂಡ ಅವರಿಗೋಸ್ಕರನೇ, ಆ ಹಣವೂ ಕೂಡ ಅವರಿಗೋಸ್ಕರನೇ. ಅದ್ರ ಜೊತೆಲಿ ಯಾರಾದ್ರೂ ಹಣವನ್ನ ಕಟ್ಟಲಿಲ್ಲ ಅಂತಂದ್ರೆ ಅವ್ರಿಗೆ ಒಂದು ಶಿಸ್ತು ಬರ್ಲಿ ಅಂತೇಳಿ 1 ರೂಪಾಯಿ ದಂಡ ಹಾಕೋರು.
ಒಂದಿಷ್ಟು ಚೀಮಾರಿ ಅವರೇ ಹಾಕೊಳ್ಳೋರು. ಏನಕ್ಕ ರಂಗಕ್ಕ ಈ ಸಲ ಕಟ್ಲಿಲ್ಲ, ಹಿಂಗ್ ಕಟ್ಲದಿದ್ರೆ ಹೆಂಗೆ ಅಂತ ಅವರವರೇ ಬೈಕೊಂಡು ಅವ್ರು ಮಾಡ್ಕೊಳ್ಳೋರು. ತಪ್ಪು ತಪ್ಪು ಒಪ್ಪಿಗೆ ಕಾಣಿಕೆ, ತಪ್ಪು ಕಾಣಿಕೆ ಅಂತಾನು ಕಟ್ಟೋರು. ಮತ್ತೆ ಅವ್ರು ಯಾರು ನಂಬ್ತಾರೆ, ಅವ್ರ ಊರಿನ ದೇವತೆಗಳೆಲ್ಲ ಇರ್ತಾರಲ್ಲ, ಅದನ್ನು ಮಧ್ಯೆ ಇಟ್ಕೊಂಡ್ಬಿಡೋರು. ಯಾರು ಎಜುಕೇಟೆಡ್ ಅಂತ ಹೇಳುವಂಥವ್ರು ಒಬ್ಬೊಬ್ರು ಇರ್ತಿರ್ಲಿಲ್ಲ. ಇದಕ್ಕೆ ಅಷ್ಟೇ ಪವಿತ್ರವಾದ ಒಂದು ಇಂಟರ್ವೆನ್ಷನ್ನು ಸಂಸ್ಥೆಯವರು ಕೂಡ ಮಾಡ್ತಾ ಇದ್ರು. ತುಂಬಾ ಶ್ರಮ ಹಾಕಿ ಅವರಿಗೆ ಆ ಕಾನ್ಸೆಪ್ಟ್ ಹೇಳೋರು, ಹೇಗೆ ಒಬ್ಬ ಬಡವಿ ಕೂಡ ತನ್ನ ಹಣವನ್ನು ಉಳಿಸ್ಬೋದು ಅನ್ನೋದು.
ಉಳಿಸಿದ ಹಣ ಸಾಲ ಹೇಗೆ ಕೊಡ್ತಾ ಇದ್ರು?
ಹೇಗೆ ಅಂತಂದ್ರೆ, ಹಣ ಇವ್ರಿಗೆ ನಾವೆಲ್ಲಿ ಸರ್ ಉಳ್ಸಕ್ಕಾಗತ್ತೆ ಅಂತ ಹೇಳೋರು. ಇಲ್ಲ, ನೀವು ಉಳಿಸ್ಬೋದು, ತಂಬಾಕು ಬಿಡಬೇಕಾಗತ್ತೆ, ತಂಬಾಕು ಮೇಲೆ ಹಾಕ್ತೀರಿ, ಎಲೆ ಅಡಿಕೆ ಮೇಲೆ ಹಾಕ್ತೀರಿ, ಬೀಡಿ ಮೇಲೆ ಹಾಕ್ತೀರಿ, ಸಿನಿಮಾದ ಮೇಲೆ ಹಾಕ್ತೀರಿ, ವಾರಕ್ಕೊಂದ್ಸಲ ಸಂತೆಗೆ ಹೋದ್ರೆ ಬ್ಯಾಡದಿರೋದನ್ನೆಲ್ಲ ನೀವು ಮಾಡ್ತೀರಿ, ಇದಕ್ಕೆಲ್ಲ ದುಡ್ಡಿದ್ದಾಗ ಅದು ಉಳ್ಸಕ್ಕಾಗಲ್ವ, ಇದು ಕಟ್ ಮಾಡಿ. ಹಿಂಗಾಗಿ ಇವೆಲ್ಲವನ್ನು ಕಟ್ ಮಾಡಿದಂತ ನಿದರ್ಶನಗಳು ಇದ್ದಾವೆ. ಇವರೆಲ್ಲ ಸೇರಿಸಿದ ಹಣವನ್ನ ಆ ದಿವಸದ ಮೀಟಿಂಗ್ ಮಾಡೋರು, ತಿಂಗಳ ಮೀಟಿಂಗ್ ಎಲ್ಲ ಅದ್ರಲ್ಲಿ ಮೀಟಿಂಗ್ ಮಾಡಿ ಯಾರಿಗೆ ಹೆಚ್ಚು ಅಗತ್ಯ ಇದೆ ಅಂತ ಅವ್ರಿಗೂ ಗೊತ್ತಿರ್ತಿತ್ತು. ಮತ್ತೆ ಅವ್ರು ತಮ್ಮ ಒಂದು ಅಹವಾಲನ್ನು ಇಡುವವರು, ಅಕ್ಕ ನನಗೆ ಹಂಚಾಕ್ಬೇಕು, ಮಳೆ ಬರ್ತಾ ಇದೆ, ಸೋರ್ತಾ ಇದೆ, ನೀವೆಲ್ಲ ನೋಡಿದಿರಲ್ವಾ, ನನ್ಗೆ ಹಂಚಾಕ್ಸ್ಕೊಟ್ಬಿಡಿ, ನನಗೆ ಹಣ ಕೊಡಿ, ನಾನು ಕಟ್ಬಿಡ್ತೀನಿ. ಸೊ ಅದನ್ನ ಇವರೆಲ್ಲರೂ ಒಪ್ಕೊಳ್ಳೋರು. ಅಕ್ಕ ನಮ್ಮ ಮನೇಲಿ ಹಿಂಗೆ ನೋಡ್ತೀಯಲ್ಲ, ನನ್ನ ಯಜಮಾನ ಕುಡ್ಕೊಂಬಿದ್ದಿರ್ತಾನೆ, ಯಾರು ನೋಡೋರಿಲ್ಲ, ನಿನ್ ಕೊಟ್ರೆ ಒಂದು ಎರಡು ಜೊತೆ ಕೋಳಿ ತಕತ್ತೀನಿ, ಇಲ್ಲಾಂತಂದ್ರೆ ಒಂದು ಕುರಿ ತಕೊಂಡ್ ಸಾಕತ್ತೀನಿ, ಹೆಲ್ಪ್ ಮಾಡಿ ಅನ್ನೋರು, ಸಹಾಯ ಮಾಡಿ ಅನ್ನೋರು, ಎಲ್ಲ ಸೇರಿ ಹಣವನ್ನ ಆಕೆಗೆ ಕೊಡೋರು. ಸೊ ಅದರಿಂದ ಎರಡು ಜೊತೆ ಕೋಳಿ ತಕ್ಕೊಳ್ಳೋಳು, ಇಲ್ಲ ಒಂದು ಜೊತೆ ಕುರಿ ತಕೊಂಡು ಸಾಕ್ತಾ ಇರೋ, ಅದನ್ನ ಮೇಯಿಸ್ಕೊಳ್ಳೋದು, ಮರಿ ಮಾಡೋದು, ಅದನ್ನ ಮಾರೋದು, ಕೋಳಿಯಿಂದ ಮೊಟ್ಟೆ ಮಾಡೋಳು, ಮೊಟ್ಟೆಯಿಂದ ಮರಿ ಮಾಡೋಳು, ಇಲ್ಲ ಮೊಟ್ಟೆ ತಗೊಂಡೋಗಿ ಸಂತೆಲಿ ಮಾರೋಳು. ಈ ತರ ಒಂದು ರೀತಿಯಾದ ಸೆಲ್ಫ್ ರಿಲಯನ್ಸ್, ಸಶಕ್ತತೆ ಅನ್ನುವಂಥದ್ದು ಬೆಳೆಸ್ಕೊಳ್ಳೋಕ್ಕೋಸ್ಕರ SHG ಇದೆ. ತುಂಬಾ ಚಂದವಾದಂತಹ, ತುಂಬಾ ಸರಳವಾದಂತಹ ಒಂದು ವ್ಯವಹಾರ ಆಗಿತ್ತು. ಯಾವಾಗ ಈ ಒಂದು ಕಾನ್ಸೆಪ್ಟ್ ಎಲ್ಲ ಕಡೆ ಸಂಘ ಸಂಸ್ಥೆಗಳು ಮಾಡಿದ್ರಲ್ಲ, ಏನು SHGಗಳು ಮಾಡಿದ್ರಲ್ಲ, ಅದ್ರ ಮೇಲೆ ರಾಜಕಾರಣಿಗಳ ಕಣ್ಣುಗಳು ಬೀಳೋದು. ರಾಜಕಾರಣಿಗಳಿಗೆ ಇದನ್ನು ಒಂದು ರೀತಿಯಾಗಿ ವೋಟ್ ಬ್ಯಾಂಕ್ ತರ ಕಾಣಕ್ ಶುರು ಆಯ್ತು. ಎಲ್ಲ ಹೆಣ್ಣು ಮಕ್ಕಳು ಈಗ ಇದನ್ನ ಹೇಗಾದ್ರೂ ಮಾಡಿ ಕ್ಯಾಪ್ಚರ್ ಮಾಡಬೇಕು ಅಂತೇಳಿ ಇದನ್ನ ಬೇರೆ ಬೇರೆ ರೀತಿಯಾಗಿ ನುಗ್ಲಿಕ್ಕೆ ಶುರು ಮಾಡಿದ್ರು. ಜೊತೆಯಲ್ಲಿ ಸರ್ಕಾರದಲ್ಲಿ ಯಾರು ಬರಕ್ ಶುರು ಮಾಡಿದ್ರು ಅವರುಗಳು ಕೂಡ ಅದರೊಳಗಡೆ ಕೈ ಹಾಕ್ಲಿಕ್ಕೆ ಶುರು ಮಾಡಿದ್ರು. ನೀವು ಮಾಡೋದಾದ್ರೆ ಸರ್ಕಾರದಿಂದ 1 ಲಕ್ಷ ರೂಪಾಯಿ ಕೊಟ್ಟಿರ್ತೀವಿ, 2 ಲಕ್ಷ ಕೊಟ್ಟಿರ್ತೀವಿ, 10 ಲಕ್ಷ ಕೊಡ್ತೀವಿ, ಈ ತರದ್ದು ಸ್ಟಾರ್ಟ್ ಮಾಡಿದ್ರು. ನಂತರ ಇದನ್ನ ಬ್ಯಾಂಕ್ಗಳಿಗೆ ಕನೆಕ್ಟ್ ಮಾಡಕ್ ಶುರು ಮಾಡಿದ್ರು.
ಬೇರೆ ಬೇರೆ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ಅವರು ಕೂಡ ಇದರೊಳಗೆ ತಲೆ ಕೆಡಿಸ್ಕೊಳಕ್ ಬಂದ್ರು. ಇದು ಒಂದು ಅಂತಾರಾಷ್ಟ್ರೀಯ ಹುನ್ನಾರ ಅಂತ ಹೇಳುವಂಥದ್ದು ನಮ್ಮ ಜನಗಳಿಗೆ ಅರ್ಥವೇ ಆಗ್ತಿರ್ಲಿಲ್ಲ. ಇದನ್ನ ಈ ಮಿಡ್ಲ್ ಮ್ಯಾನ್ ಕೆಲಸ ಮಾಡಲಿಕ್ಕೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಸೆಕ್ಟರ್ಗಳು ಇಳೀತು, ಧರ್ಮದ ಹೆಸರಿನಲ್ಲಿರುವಂಥ ಸಂಸ್ಥೆಗಳು ಕೂಡ ಇಳಿಕ್ ಶುರು ಮಾಡು. ಇದನ್ನ ಯಾರು ಅರ್ಥ ಮಾಡ್ಕೊಳ್ಳದೆ ಹೋದ್ರು. ಯಾಕೆಂತಂದ್ರೆ ಹಣ ಜಾಸ್ತಿ ಬರುವಾಗ ಬರ್ಲಿ ಬಿಡಿ ಅಂತ ಹೇಳುವಂಥದ್ದು ಒಂದು ಕಡೆ ಕೆಲವರಿಗೆ ಆರ್ಥಿಕತೆಯನ್ನ ಓದ್ಕೋಬೇಕು ಅನ್ನೋದು ಇದೇ ಕಾರಣ. ಅಂತಾರಾಷ್ಟ್ರೀಯ ರಾಜಕೀಯವನ್ನು ನಾವು ಸ್ಟಡಿ ಮಾಡಬೇಕು ಅಂತ ಹೇಳೋದು ಇದೇ ಕಾರಣ. SHG ವಿಚಾರಕ್ಕೆ ಬಂದಾಗ್ಲೂ ಕೂಡ ಈ IMF ಆಗ್ಬೋದು, ವರ್ಲ್ಡ್ ಬ್ಯಾಂಕ್ ಆಗ್ಬೋದು, ಮತ್ತೊಂದಾಗ್ಬೋದು, ಮರದೊಂದಾಗ್ಬೋದು, ಇವೆಲ್ಲವೂ ಗಾಳ ಹಾಕಿದ್ದು ಮಾತ್ರ ತಳಮಟ್ಟದ ರಾಷ್ಟ್ರಗಳಲ್ಲಿ, ಅಭಿವೃದ್ಧಿ ಹೊಂದುತ್ತಿರುವ, ಅಭಿವೃದ್ಧಿ ಹೊಂದದೇ ಇರುವ ಗಳಲ್ಲಿ ಎಲ್ಲೋ ಆಯ್ಕೊಂಡು ತಿಂತದ್ದಂತಹ ಹೆಣ್ಣು ಮಕ್ಕಳ ಒಂದು ಸಣ್ಣ ಗುಂಪುಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾ ಅವರಿಗೆ ಸಪೋರ್ಟ್ ಸಿಸ್ಟಮ್ ಮಾಡ್ತೀವಿ ಅಂತೇಳಿ ಈ ಬ್ಯಾಂಕ್ಗಳು ಮೈಕ್ರೋ ಫೈನಾನ್ಸ್ ಅಂತ ಹೇಳುವಂಥ ಕಾನ್ಸೆಪ್ಟ್ ಎಲ್ಲ ಇದೆಯಲ್ಲ, ಇದನ್ನ ವಿಶ್ಲೇಷಣೆ ಮಾಡಿದ್ರೆ ಒಂದು ಭಯಂಕರ ನರಕವೇ ಓಪನ್ ಆಗ್ಬಿಡುತ್ತೆ. ಇದರ ಅರಿವು.